ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಇವತ್ತಿನ ವ್ಲಾಗ್ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ನನಗೆ ಎದೆ ನೋವು ಕಾಣಿಸ್ಕೊಂತು, ಮತ್ತು ಭುಜ ಸ್ವಲ್ಪ ನೋವು ಥರ ಆಯಿತು. ನಾನಿದೇನಪ್ಪ ಇದು ಇದ್ದಕ್ಕಿದ್ದಂಗೆ ಅಂದ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ನಾನು ಚಿನ್ನಿನೆಲ್ಲ ಇಟ್ಕೊಂಡು ಮುದ್ದಾಡ್ತಿದ್ದೆ. ಅಯ್ಯೋ ಏನಪ್ಪ ಇದು ಹಿಂಗಾಗೋಯ್ತು ಅಂತ ಒಂಥರ ಎಮೋಷ್ನಲ್ ಆಗೋದೆ ನಾನು. ಆಮೇಲೆ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಬಂದೆ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇವತ್ತು ಸ್ವಲ್ಪ ಚಿನ್ನಿ ಜೊತೆ ಸ್ಪ ಟೈಮ್ ಸ್ಪೆಂಡ್ ಮಾಡೋಣ ಅನ್ನಿಸ್ತು. ಹಾಗಾಗಿ ಇವತ್ತು ಡೇ ಫುಲ್ಲು ಅವಳ ಜೊತೆ ಸ್ವಲ್ಪ ಶಾಪಿಂಗ್ ಹೋಗಿದ್ದೀನಿ. ಕೊನೆವರೆಗೂ ನೋಡಿ. ನಾನೊಂದು ಚಿಕನ್ ರೆಸಿಪಿನೂ ಹಾಕಿದ್ದೀನಿ. ಕುಕ್ಕಿಂಗ್ ರೆಸಿಪಿ ಹಾಕಿ ಅಂತ ಕೇಳ್ತಾ ಇದ್ರಿ ಅಲ್ವಾ, ಸೊ ಲಾಸ್ಟಲ್ಲಿ ಹಾಕಿದ್ದೀನಿ ಅದನ್ನ ನಾನು. ಆ್ಯಂಡ್ ಇವತ್ತಿನ ದಿವಸ ಒಂಥರ ಚಿನ್ನಿ ಜೊತೆ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಚೆ ಹೋಗಿದ್ದು, ಎಲ್ಲ ಚೆನ್ನಾಗಿತ್ತು ಒಂಥರ.
ಏನ್ ಮಾಡ್ತೀರಾ ಚಿನ್ನಿ?
ಕಟ್ಟಡ ಹೂವ ಹೂವ
ಆ ಏನು ಹೂವ?
ಏ ಸ್ವಾಮಿ ಮಾಡಕ್ಕೆ
ಇದೇನ್ ಚಿನ್ನಿ ಇದು?
ಯಾ ಕೊಟ್ಟು ಕೊಟ್ಟು
ಆ ಕೊತ್ತಂಬರಿ ಸೊಪ್ಪಲ್ಲ, ಪುದೀನ ಸೊಪ್ಪು.
ಪುದೀನ ಸೊಪ್ಪು.
ಹ್ಮ್
ಏ ಹೂವ
ಬೇಗ ಬೇಗ ಕಟ್ ಮಾಡು, ಬೇಗ ಬೇಗ ಫಾಸ್ಟ್ ಕಟ್ ಮಾಡು, ಬೇಗ ಬೇಗ. ಅಲ್ಲಿ ಸಾರ್ಗ್ ಹಾಕ್ಬೇಕು.
ಇದು ಕಟ್ಟ ಮಾಡ್ತಾ ಇದ್ದೀನಿ.
ನೀಟಾಗಿ ಮಾಡ್ತಾ ಇದೀಯಾ?
ಇಲ್ಲ,
ನೀನೇ ಕಟ್ ಮಾಡಮ್ಮ, ಮಾಡು.
ಇದು ಇದು ಇದು
ಬೇಗ ಬೇಗ ಮಾಡು, ನಿಧಾನ, ಹುಷಾರ್ ಚಿನ್ನಿ. ಹ್ಮ್ ವೆರಿ ಗುಡ್, ವೆರಿ ಗುಡ್ ಚಿನ್ನಿ. ಹಾ ಸಾಕು, ಹೋಗೋಣ.
ಇಲ್ಲ ಆಯ್ತಿದು
ನಾನೇ ಕಟ್ ಮಾಡ್ಕೊಂತೀನಿ ಬಿಡು, ಸಾಕು.
ಇದು ಯಾರೇ ಇದು ಇನ್ನೂ ಸುಳ್ಳು ಐತೆ.
ಏ ಸಾಕು ಬಿಡಮ್ಮ, ಏ ಸಾಕು ಬಿಡಮ್ಮ.
ಇನ್ನೂ ಸುಳ್ಳು ಐತಿದು. ಎಲ್ಲ ಒಂದೇ ಸಾರಿ ಕಟ್ ಮಾಡೋಣ.
ಎಲ್ಲ ಒಂದೇ ಸಲ ಕಟ್ ಮಾಡ್ಬಿಡ್ತೀಯಾ?
ತಗೋ ಆಯ್ತು.
ಹ್ಮ್ ಅಮ್ಮಮ್ಮ ಬೈತೈತ ಆಮೇಲೆ.
ಏನಕ್ಕೆ ಒಂದೇ ಕಟ್ ಕಟ್ ಯಾರು ಇದು ಇದು ಇದಾ ಇದಾ
ಬೇಡಮ್ಮ ಬೇಡಮ್ಮ, ಅದು ಇದು ಇದು ಚಿನ್ನಿ ಸಾಕು ಬಿಡಮ್ಮ, ನಾನು ಮಾಡ್ಕೊಂತೀನಿ ಬಿಡು ನೀನು.
ಬಿಟ್ರೆ ಎಲ್ಲ ಇವಳು ಕಿತ್ತಾಕ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಎಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೆ ಪುದೀನ ಸೊಪ್ಪನ್ನ. ನೆಕ್ಸ್ಟು ಸ್ವಲ್ಪ ಡೈಲಿ ನಾವು ಕಾಗೆಗೆ ಚಪಾತಿ, ಈ ಥರ ದೋಸೆ, ಆಮೇಲೆ ರಾಗಿ ದೋಸೆ ಈ ಥರ ಎಲ್ಲ ಮಾಡಿದ್ರೆ ಡೈಲಿ ಏನಾದರೂ ಒಂದು ಇಟ್ಟೇ ಇಡ್ತೀವಿ ಮಾಡಿ ಮೇಲೆ. ಅದೇನೋ ಇಟ್ಟರೆ ಒಂಥರ ಸಮಾಧಾನ. ಡೈಲಿ ಬಂದು ಕಾಗೆ ಒಂದು ಟೈಮ್ಗೆ, ಒಂದು ಪರ್ಟಿಕ್ಯುಲರ್ ಟೈಮ್ಗೆ ಬಂದು ತಿನ್ಕೊಂಡು ಹೋಗುತ್ತೆ. ನೀರು ಇಡ್ತೀನಿ ನಾನು. ಮತ್ತೆ ಈ ಥರ ಏನಾದರೂ ಮನೇಲಿ ಮಾಡಿದ್ದಂತೂ ಇಟ್ಟೇ ಇಡ್ತೀನಿ. ಫಸ್ಟು ನಾವು ತಿನ್ನೋಕ್ಕಿಂತ ಮುಂಚೆ ಪ್ರಾಣಿ ಪಕ್ಷಿಗಳಿಗೆ ಇಟ್ಟು ತಿನ್ಬೇಕಂತೆ, ತುಂಬ ಒಳ್ಳೇದು. ಮತ್ತೆ ನೀರಿಟ್ರಂತೂ ತುಂಬ ಒಳ್ಳೇದು, ಗೊತ್ತಾಗುತ್ತೆ ನಮಗೆ. ನೀರು ಕಮ್ಮಿ ಆದರೆ ಬಂದು ಕುಡ್ಕೊಂಡು ಹೋಗಿದ್ಯಾ ಏನು, ಮತ್ತೆ ಏನಾರು ಊಟ ಇಟ್ಟಿದ್ನ ತಿನ್ಕೊಂಡು ಹೋಗೋದು ಗೊತ್ತಾಗುತ್ತೆ. ಒಳ್ಳೇದು ಅಭ್ಯಾಸ. ಇಲ್ಲಿ ಚಿನ್ನಿ ನೋಡಿ, ಮಮ್ಮ ಅಲ್ಲಿ ಹೋಗಿ ನಿಂತ್ಕೊಂಡು ನೋಡು ಕಾಗೆ ಬಂತ ಅಂತ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಅವಳೇ ವಿಡಿಯೋ ಮಾಡ್ತಾ ಇದ್ದಾಳೆ. ಹೋಗಿ ನೋಡ್ಕೊಂಬಾ ಮಮ್ಮ ಅಂತ. ಒಂಥರ ಅವಳಿಗೂ ರೂಢಿ ಆಗ್ಬಿಟ್ಟಿದೆ.
ನೋಡ್ದಾ ಎಷ್ಟೊಂದಿದಾವೆ, ಕಾಣಿಸ್ತೈತಾ? ಬರುತ್ತೆ ಬಾ, ನಡಿ ಹೋಗೋಣ. ನಾವ್ ಇಲ್ಲಿದ್ರೆ ಬರಲ್ಲ, ನಡಿ ಹೋಗೋಣ ನಾವು.
ನಾನು ಆಚೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಸೊ ರೆಡಿ ಆದೆ. ನನ್ನ ಮಗ ಅವ್ನ್ ಗೊತ್ತಾಗ್ಬಿಡುತ್ತೆ ರೆಡಿ ಆದ್ರೆ ನನ್ನ ಬಿಟ್ಟೋಗ್ತಾರೆ ಅಂತ. ಆಮೇಲೆ ಗಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೋದೆ. ನಂದ ಗಾಡಿ ಒಂದೊಂದ್ಸಲಿ ಕೈ ಕೊಟ್ಬಿಡುತ್ತೆ, ಪೆಟ್ರೋಲ್ ಇದ್ರು ಒಂದೊಂದ್ಸಲಿ ಕೈ ಕೊಟ್ಬಿಡುತ್ತೆ, ಕಿಕ್ ಸ್ಟಾರ್ಟ್ ಮಾಡಬೇಕು. ಆದ್ರೆ ಒಂದ್ ಹತ್ತನ್ನೆರಡು ವರ್ಷದಿಂದ ನನ್ಗೆ ಈ ಗಾಡಿ ಕಷ್ಟ ಸುಖದಲ್ಲೆಲ್ಲ ನನ್ ಗಾಡಿ ಆಗ್ ಬಂದಿದೆ ಇದು. ಅದಕ್ಕೆ ನಾನು ಆ ಹಾಕ್ಬಿಟ್ಟು ಬೇರೆ ತಗೊಳಕ್ಕೂ ನನ್ಗೆ ಮನ್ಸಿಲ್ಲ ಈ ಗಾಡಿನ. ಎಲ್ಲೇ ಹೋದ್ರೂ ನನ್ನ ಜೊತೆ ಬಂದಿದೆ ಈ ಗಾಡಿ, ಅದಕ್ಕೋಸ್ಕರ. ಮತ್ತೆ ವಾಯ್ಸ್ ಓವರ್ ಏನು ಕೊಡ್ತಾ ಇದ್ದೀನಿ ಕೆಲವೊಂದು ಶಾರ್ಟ್ಸ್ಗೆ ಅಂತಂದ್ರೆ, ಸ್ವಲ್ಪ ಹಾಡೆಲ್ಲ ಹಾಕ್ಬಿಟ್ಟಿರ್ತಾರಲ್ಲ ಮಾಲ್ಗಳಲ್ಲಿ, ಆ ಹಂಗಾಗಿ ಕಾಪಿರೈಟ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ವಾಯ್ಸ್ ಕೊಡ್ತಾ ಇದ್ದೀನಿ.
ಬಾ.
ಸ್ವಲ್ಪ ಹಂಗೆ ಏನಾದರೂ ಚಿನ್ನಿ ಕೊಡ್ಸೋಣ ಅಂತ ಹೇಳಿ ಮನೆಗೂ ಸ್ವಲ್ಪ ತಗೋಬರೋಣ ಅಂತ ಕರ್ಕೊಂಡೋದೆ.
ಏನಮ್ಮ, ಐಸ್ ಕ್ರೀಮ್ ಎಲ್ಲ ಬೇಡವಾ? ಸರಿ.
ಫಸ್ಟೇ ಹೇಳ್ಬಿಟ್ಟಿದ್ದೆ ಚಾಕ್ಲೇಟ್ ಎಲ್ಲ ತಗೊಳಂಗಿಲ್ಲ ಚಿನ್ನಿ, ಐಸ್ ಕ್ರೀಮ್ ಎಲ್ಲ ತಗೊಳಂಗಿಲ್ಲ ಅಂತ. ಆದ್ರೂ ನಂಗೆ ಯಾಕೋ ಅವಳಿಗೆ ಒಂದು ಚಾಕ್ಲೇಟ್ ಆದ್ರೂ ಕೊಡ್ಸಿಲ್ಲ ಅಂದ್ರೆ ನನಗ್ ಮನ್ಸು ಒಪ್ಪಲ್ಲ.
ಹ್ಞೂ, ಈಗ ತಗೊಳೋಣ ಪನ್ನೀರು.
ಆ ಒಂದ್ ಚಾಕ್ಲೇಟ್ ತಗೋ ಚಿನ್ನಿ ಪರವಾಗಿಲ್ಲ ಅಂತ ಹೇಳಿ ಅವಳಿಗೆ ಏನ್ ಬೇಕೋ ಅದನ್ನ ತಗೊಳಕ್ ಬಿಟ್ಬಿಡ್ತೀನಿ ನಾನು ಫಸ್ಟ್. ಅವಳು ಏನ್ ಬೇಕಾದ್ರೂ ತಗೊಂಡ್ಲಿ ಅಂತ ಬಿಟ್ಬಿಡ್ತೀನಿ ನಾನು. ಏನು ರಿಸ್ಟ್ರಿಕ್ಷನ್ಸ್ ಮಾಡಕ್ ಹೋಗಲ್ಲ. ಅವಳಿಗೆ ಏನ್ ಬೇಕೋ ಅದೇ ತಗೊಂತಾಳೆ. ಮಾಮೂಲಿ ಅವಳು ತಿನ್ನೋ ಅಂತ ಐಟಮ್ಸ್ಗಳೇ ಪಾಪ, ಇನ್ನೇನು ತಗೊಳಲ್ಲ ಅವಳು. ಹ್ಮ್ ಇದ್ ಬೇಕು ತಗೋ ಅಂತ ಹೇಳ್ತಾಳೆ, ಇಂಥದ್ ಬೇಕು ತಗೋ ಅಂತ. ನಾನು ಅದನ್ನೇ ತಗೋತೀನಿ, ನಾನು ಸಾರ್ಟ್ ಔಟ್ ಮಾಡಕ್ ಹೋಗಲ್ಲ ಅದ್ರಲ್ಲಿ. ಆದ್ರೆ ಹೇಳಿರ್ತೀನಿ, ಚಿನ್ನಿ ನೀನು ಚಾಕ್ಲೇಟ್ಸ್ ಜಾಸ್ತಿ ತಗೊಂಡ್ಬಾರ್ದು, ಬಿಸ್ಕೆಟ್ಸ್ ಎಲ್ಲ ಜಾಸ್ತಿ ತಗೋಬಾರ್ದು ಅಂತ ಹೇಳಿರ್ತೀನಿ. ಅವಳು ಅದನ್ನ ತಲೆಯಲ್ಲಿ ಇಟ್ಕೊಂಡು ಅವಳಿಗೆ ಏನ್ ಬೇಕೋ ಅದನ್ನೇ ತಂದು ತಗೊಂಡಿರ್ತಾಳೆ. ಮನೆ ಮತ್ತೆ ಮನೇಲಿ ಏನ್ ತಿಂತೀವಿ ನಾವು ಆ ಐಟಮ್ಸ್ನೇ ತಗೊಂಡಿರ್ತಾಳೆ ಅವಳು. ನಾನು ಅದಕ್ಕೆ ಏನು ಜಾಸ್ತಿ ಅವಳು ತಗೊಂಡಿದ್ನ ವಾಪಸ್ ಹಾಕಕ್ ಹೋಗಲ್ಲ. ಮತ್ತೆ ನಾನು ಪಿಜ್ಜಾ ಬೇಸು ಪಿಜ್ಜಾ ತಿನ್ನೋಣ ಅನ್ಕೊಂಡೆ ಮನೇಲೇ ಮಾಡ್ಕೊಂಡು. ಅದಕ್ಕೆ ಪಿಜ್ಜಾ ಬೇಸು ಆಮೇಲೆ ವಡಾಪಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಡಾಪಾವ್ ಎಲ್ಲ ತಗೊಂಡಿದ್ದೀನಿ. ನಾವು ಮುಂಚೆ ನನ್ನ ತಂಗಿ ಇದ್ದಾಗ ನಾವು ಮನೇಲೇ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ನು ಮನೇಲೇ ಮಾಡೋಳು ನನ್ನ ತಂಗಿ ತುಂಬ ಚೆನ್ನಾಗಿ. ಆಚೆ ಹೊರಗಡೆ ಹೋಗೆಲ್ಲ ತಿಂತಾ ಇರಲಿಲ್ಲ. ಅದಕ್ಕೆ ತಿರ್ಗಾ ಮನೇಲೇ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಬಟರು ಚೀಸು ಎಲ್ಲ ತಗೊಂಡಿದ್ದೀನಿ. ರೆಸಿಪಿ ನಾನು ನೆಕ್ಸ್ಟ್ ಮಾಡಿದಾಗ ನಾನು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ನೋಡಿ, ಮಕ್ಕಳನ್ನ ಈ ಥರ ಶಾಪಿಂಗ್ ಅಂತ ಎಲ್ಲ ಆಚೆ ಎಲ್ಲ ಕರ್ಕೊಂಡು ಹೋದ್ರೆ ಅವ್ರಿಗೂ ಸ್ವಲ್ಪ ನಾಲೆಡ್ಜ್ ಬರುತ್ತೆ, ಹೆಂಗೆ ಏನು ಆಚೆಗಡೆ ಎಲ್ಲ ನೋಡಿ. ಮತ್ತೆ ಅವರೂ ಎಲ್ಲ ನೋಡ್ತಾರಲ್ವಾ ಪ್ರೈಸಸ್ ಎಷ್ಟಿದೆ ಮತ್ತೆ ಮಾರ್ಕೆಟ್ಸ್ ಎಲ್ಲ ಹೆಂಗಿರುತ್ತೆ, ಅವ್ರಿಗೂ ನೆಕ್ಸ್ಟ್ ಸ್ಕೂಲಿಗೆ ಹಾಕಿದಾಗ ಸ್ವಲ್ಪ ಹೆಲ್ಪ್ ಆಗುತ್ತೆ. ಈ ಮ್ಯಾಥ್ಸ್ ಆಗಿರ್ಬೋದು, ಅಕೌಂಟ್ಸ್ ಆಗಿರ್ಬೋದು ಎಲ್ಲ ಹೇಳ್ಕೊಡ್ಬೇಕು. ನಾವು ನಮ್ಮ ಪಾಡಿಗೆ ನಾವು ಹೋಗೋದು, ನಮ್ಮ ಪಾಡಿಗೆ ನಾವು ಬರೋದು ಅದೆಲ್ಲ ಮಾಡಬಾರ್ದು. ನಾನು ಹಿಂಗೆ ಎಲ್ಲೋದ್ರೂ ನನ್ನ ಜೊತೆ ನನ್ನ ಚಿನ್ನಿನ ಕರ್ಕೊಂಡು ಹೋಗ್ತೀನಿ. ಅವ್ರಿದ್ದಾಗ್ಲೂ ಅಷ್ಟೇ ಅವರು ಕಟ್ ಕರ್ಕೊಂಡು ಹೋಗೋರು. ಸೊ ಒಂಥರ ಖುಷಿನೇ ಅವಳನ್ನ ಕರ್ಕೊಂಡು ಹೋಗೋದು. ಆದ್ರೆ ಸ್ವಲ್ಪ ಹಿಂಸೆ ಇಟ್ಬಿಡ್ತಾಳೆ, ಅಲ್ಲೋಡೋಗೋದು ಇಲ್ಲೋಡೋಗೋದು, ಸ್ವಲ್ಪ ಹಿಡಿಬೇಕು ಮಕ್ಕಳೇ ಹಂಗಲ್ವಾ. ನೋಡಿ ಲಾಸ್ಟಿಗೆ ಆಯ್ತು ನಿಂಗೆ ಯಾವ ಚಾಕ್ಲೇಟ್ ಬೇಕೋ ತಗೋ ಅಂತ ಹೇಳಿದಾಗ ಒಂದು ಫೈವ್ ಸ್ಟಾರ್ ಚಾಕ್ಲೇಟ್ ತಗೊಂಡ್ಲು. ಇನ್ನ ಒಂದೆರಡು ಚಾಕ್ಲೇಟ್ ತಗೊಂಡು ಅವಳು ಗೊತ್ತಾಗ್ದಿರ ಇಟ್ಕೊಂಡಿದೀನಿ, ಕೇಳ್ದಾಗ ಹಠ ಮಾಡ್ದಾಗ ಕೊಡೋಣ ಅಂತ. ಫಸ್ಟಿಗೆ ತೋರ್ಸ್ಬಿಟ್ರೆ ಕೊಡು ಕೊಡು ಅಂತ ಹೇಳ್ತಾಳೆ, ಅದಕ್ಕೋಸ್ಕರ. ಆಮೇಲೆ ಸುಮಾರು ಜನ ನಿಮ್ಮ ಏಜ್ ಎಷ್ಟು ನಿಮ್ಮ ಏಜ್ ಎಷ್ಟು ಅಂತ ಕೇಳ್ತಾನೆ ಇರ್ತೀರಾ. ಸೊ ಇವಾಗ ಆನ್ಸರ್ ಹೇಳ್ತೀನಿ ನಾನು, ನನ್ನ ಏಜ್ ಎಷ್ಟು ಅಂತ ಅಂದ್ಬಿಟ್ಟು. ನಾನು ಡಿಸೆಂಬರ್ ನೈಂಟಿ ಬಾರ್ನು ನಾನು. ಎಷ್ಟೊಂದು ಜನಕ್ಕೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂತೀನಿ. ಮತ್ತೆ ತುಂಬಾ ಅಲ್ಲಿ ಡಿಸ್ಟರ್ಬೆನ್ಸ್ ಇತ್ತು, ಹಾಡು ಹಾಕ್ಬಿಟ್ಟಿದ್ರು. ಸೊ ಹಂಗಾಗಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ಕೆಲವೊಂದು ಶಾರ್ಟ್ಸ್ ಕ್ಲಿಪ್ಪಿಂಗ್ಸ್ ಅಷ್ಟೇನೆ. ಆಮೇಲೆ ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಕಬ್ಬಿನ ಜ್ಯೂಸು ಫಸ್ಟ್ ಟೈಮ್ ಅವಳು ಕುಡ್ಸಿದ್ ನಾನು. ಒಂದು ಹಾಫ್ ಏನೋ ಕುಡಿದ್ಲು ಅಷ್ಟೇ, ಅವಳಿಗೆ ಇಷ್ಟ ಆಗಿಲ್ಲ ಅನ್ಕೊಂತೀನಿ ನಾನು, ಸಾಕು ಅಂತ ಕೊಟ್ಬಿಟ್ಲು ನನಗೆ. ನಾನು ಕುಡಿಬೋದಾ ಬೇಡವಾ, ಇನ್ನ ಮಗ ಎಂಟು ತಿಂಗಳಿದ್ನಲ್ಲ, ಅದಕ್ಕೆ ನಾನು ಕುಡಿಯಕ್ ಹೋಗ್ಲಿಲ್ಲ. ಆಮೇಲೆ ಯಾಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ಅದು ವಿತೌಟ್ ಐಸೇ ಕೊಡ್ಸಿದ್ದೆ ಅವಳಿಗೆ. ಅವಳು ಈ ಮಕ್ಕಳು ಅದು ಸ್ಕೂಲ್ ಝೋನ್ ಆಗಿತ್ತು, ಮಕ್ಕಳು ಹೋಗೋದು ಬರೋದು ಇದ್ರ ಮೇಲೆ ಇಂಟ್ರೆಸ್ಟ್ ಇತ್ತು ಅವಳಿಗೆ. ಅದು ಬೇರೆ ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು, ಇನ್ ಮಲ್ಗೋ ಟೈಮ್ ಬೇರೆ ಆಗಿತ್ತು ಅವಳಿಗೆ, ನಿದ್ದೆ ಬೇರೆ ಬಂದಿತ್ತು. ಸೊ ಅವಳಿಗೆ ಶಾಪಿಂಗ್ ಎಲ್ಲ ಮಾಡಿದ್ಲಲ್ಲ, ಸ್ಟ್ರೈನ್ ಆಗ್ಬಿಟ್ಟಿದ್ಲು. ನೋಡಿ ಕುಡಿಲೋ ಬೇಡವೋ ಅಂತ ಮೀನಾಮೇಷ ಎಣಿಸ್ತಾ ಇದ್ದಾಳೆ. ಬಾಯೊಳಗಡೆ ಒಂದ್ ಚಾಕ್ಲೇಟ್ ಬೇರೆ ಹಾಕೊಂಡವಳೆ.
ಎಂಜಾಯ್ ಮಾಡ್ತಾಳೆ ನನ್ನ ಮಗಳು.
ಚೆನ್ನಾಯ್ತಾ?
ಆಚೆಗಡೆ ಏನಾದ್ರು ಶಾಪಿಂಗು, ತರಕಾರಿ ತರೋದು, ಗ್ರಾಸರೀಸ್ ತರೋದು, ಈ ರೀತಿ ಎಲ್ಲ ಕರ್ಕೊಂಡೋದ್ರೆ ಅವಳು ತಗೊಳ್ಳೋದು, ನೋಡಿ ಮಮ್ಮ ಈ ತರ ತಗೋ ಆ ತರ ತಗೋ ಅಂತೆಲ್ಲ ಹೇಳೋದು.
ಇಷ್ಟ ಆಯ್ತಾ?
ಸೇಮ್ ಅವ್ರ ಪಪ್ಪ ತರಾನೇ ಸೇಮ್ ಅವಳು.
ಹಿಂಗೆ ಹೆಂಗಂದ್ರ ಹಂಗ ಹೋಗ್ಬಿಟ್ರೆ
ಆಮೇಲೆ ನೆಕ್ಸ್ಟ್ ನಾನು ತರಕಾರಿ ತಗೊಳ್ಳೋಣ ಅಂತ ಅನ್ಕೊಂಡೆ. ಇಲ್ಲೇ ಒಂದು ರೈತರ ಸಂತೆ ಅಂತ ಇತ್ತು, ಯಾಕೆ ಇಲ್ಲಿ ತಗೋಬಾರ್ದು ಅಂತ ಅನ್ನಿಸ್ತು.
ಕೇಳ್ಬಿಟ್ಟು ಹೋಗ್ಬೇಕು ಚಿನ್ನಿ ಮಮ್ಮನ. ಹಾ ಇರಮ್ಮ, ಮಶ್ರೂಮ್ ಇದೆಯಾ?
ನನಗೆ ಇಲ್ಲಿ ರೇಟ್ಸು ಆವ್ರೇಜ್ ಅಂತ ಅನ್ನಿಸ್ತು. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋ ನೋಡೋಣ ನಿಮ್ಗೆ ಯಾವ ರೀತಿ ಅನಿಸ್ತು, ನೀವೇನಾದ್ರೂ ವಿಸಿಟ್ ಮಾಡಿದ್ರೆ ಈ ರೈತರ ಸಂತೆಗೆ ಅಂತ. ಆಚೆಗಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಕಮ್ಮಿ ಇದೆ ಮೇಡಮ್ ಅಂತ ಹೇಳಿದ್ರು. ನನ್ಗೆ ಏನಷ್ಟು ಅನ್ನಿಸ್ಲಿಲ್ಲ, ಆವ್ರೇಜ್ ಇದೆ ಅಂತಾನೆ ಅನ್ನಿಸ್ತು ನನ್ಗೆ. ನನಗೆ ಕಮೆಂಟಲ್ಲಿ ತಿಳಿಸಿ ನೋಡೋಣ. ಸುಮಾರು ಜನ ಬಂದು ಪರ್ಚೇಸ್ ಮಾಡ್ತಿದ್ರು ಇಲ್ಲಿ, ಎಲ್ಲಾ ತರನೂ ಇತ್ತು. ನೋಡಿ ಒಂದೊಂದು ರೇಟು ಹಾಕಿದೀನಿ ನೋಡಿ ನಿಮ್ಗೆ ಏನ್ ಅನ್ನಿಸ್ತು ಅಂತ. ಆಮೇಲೆ ಫ್ರೂಟ್ಸ್, ಎಲ್ಲಾ ತರ ಫ್ರೂಟ್ಸ್ ಇತ್ತು, ವೆಜಿಟೇಬಲ್ಸ್ ಇತ್ತು. ನೋಡಿ capsicum colour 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 ನಾವೇನ್ ಯೂಸ್ ಮಾಡಲ್ಲ, ಗ್ರೀನೇ ನಾವು ಜಾಸ್ತಿ. ಇದೇನೋ ಗೊತ್ತಾಗ್ಲಿಲ್ಲ ನನ್ಗೆ, ಇದು ಬಾಳೆ ದಿಂಡದು, ಅದೇನು ಹೂವನೋ ಗೊತ್ತಾಗ್ಲಿಲ್ಲ ನಂಗೆ, ಅದೇನ್ ಯೂಸ್ ಮಾಡಲ್ಲಲ್ಲ ನಾವು. ಡ್ರ್ಯಾಗನ್ ಫ್ರೂಟು ಪ್ರತಿಯೊಂದು ಇಟ್ಟಿದ್ರು ಅವರು. ಕಮ್ಮಿ ಇದೆ ಮೇಡಮ್ ನಮ್ಮಲ್ಲಿ ಕಂಪೇರ್ ಮಾಡಿದ್ರೆ ಅಂತ ಹೇಳಿದ್ರು ಪಾಪ.
ಹ್ಞೂ ಹಾಂ ಅಲ್ಲ ಕೇಳಿದ್ದೆ ಇದನ್ನ, ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದಿಲ್ಲಿ. ಹೋಗೋಣ ಇರಮ್ಮ. ಆಯ್ತು ಬಾ ಹೋಗೋಣ, ಆಪಲ್ ಒಂದು ತಗೊಂಡು ಹೋಗ್ಬಿಡೋಣ ಬಾ.
Seven rupees received on BharatPe.
ಕೊಡು ಈ ಕಡೆ ಬಾ, ಇಲ್ಲಿ ಬಾ ಚಿನ್ನಿ. ಹ್ಞೂ ಅಲ್ಲೇ ಕೂಚು, ನಾನು ಜಿಯಾ ತಗೊಬರ್ತೀನಿ ಅಲ್ಲಿ ಗಾಡೀಲಿ.
ಇಬ್ರು ಹೊಟ್ಟೆ ಹಸ್ಕೊಂಡಿದ್ದಿರ್ತೀವಿ ಅಂತ ಹೇಳ್ಬಿಟ್ಟು ಹೋಟೆಲ್ಗೆ ಬಂದ್ವಿ, ಮಸಾಲೆ ದೋಸೆ ತಿನ್ನೋಣ ಅಂತ. ಚೆನ್ನಾಗಿತ್ತು ಮಸಾಲೆ ದೋಸೆ. ನಮ್ಮ ಯಜಮಾನ್ರಿಗಂತೂ ಫೇವ್ರೆಟ್ ಮಸಾಲೆ ದೋಸೆ. ಚಿನ್ನಿ ಒಂದ್ ಸ್ವಲ್ಪ ತಿಂದ್ಲು ಅಷ್ಟೇ. ನನಗೆ ಉದ್ದಿನ ವಡೆ ಫೇವ್ರೆಟ್ಟು. ಅವಳಿಗೆ ನಿದ್ದೆ ಬೇರೆ ಬಂದ್ಬಿಟ್ಟಿತ್ತಲ್ಲ, ಹಂಗಾಗಿ ಸ್ವಲ್ಪ ತಿನ್ನೋದಿಕ್ಕೆ ಸಾಹಸ ಮಾಡ್ತಾ ಇದ್ದೆ ನಾನು ತಿನ್ಸೋದಕ್ಕೆ ಅವಳಿಗೆ. ಮನೇಲಂದ್ರೆ ಹೆಂಗೋ ಮಾಡಿ ತಿನ್ಸ್ಬಿಡ್ಬೋದು, ಆಚೆಗಡೆ ಮಕ್ಳಿಗೆ ತಿನ್ಸೋದು ತುಂಬಾ ಕಷ್ಟ. ಮಕ್ಳಿರೋರ್ಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಮಕ್ಳಿಗೆ ಆಚೆಗಡೆ ಊಟ ಮಾಡ್ಸೋದು ಅಂತ. ಎಷ್ಟು ಆಟ ಆಡಿಸ್ತಿದ್ದಾಳೆ ನೋಡಿ ಊಟ, ಅದು ಒಂದು ಇಷ್ಟೇ ಇಷ್ಟು ದೋಸೆ ತಿನ್ನಕ್ಕೆ. ನೀರ್ ಕುಟ್ಕೊಂಡೇ ಹೊಟ್ಟೆ ತುಂಬಿಸ್ಕೊಂಬಿಟ್ಲು ಹಂಗೇನೆ. ಪಾಪ ನಿದ್ದೆ ಬಂದಿತ್ತಲ್ವಾ, ಮನೆಗ್ ಬಂದು ಮಲ್ಕೊಂಡ್ಬಿಟ್ಲು. ಡ್ಯಾನ್ಸ್ ಕ್ಲಾಸಿಗೆ ಬೇರೆ ಹೋಗ್ಬೇಕು ಚಿನ್ನಿ, ಬೇಗ ಎದೋಳು ಅಂತ ಹೇಳಿದ್ದೆ. ಹೋಗ್ದಂಗ ಹಂಗೆ ಮಲ್ಕೊಂಡವಳೆ. ಪಾಪ ಅವಳಿಗೂನು ಸುಸ್ತಾಗ್ಬಿಟ್ಟಿತ್ತು, ಓಡಾಡಿ ತರಕಾರಿ ಮಾರ್ಕೆಟ್ಗೆ ಮಾಲ್ಗೆಲ್ಲ ಓಡಾಡಿ ಸುಸ್ತು ಮಾಡ್ಕೊಂಬಿಟ್ಟಿದ್ಲು ನನ್ನ ಮಗಳು ಪಾಪ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ನಾನು ಹಾಕೋ ಕಂಟೆಂಟ್ಗೆ ಕೆಲವರು ಒಂದು ಒನ್ ಪರ್ಸೆಂಟ್ ಅಷ್ಟು ಜನ ಏನ್ ಈ ತರ ಹಾಕ್ತಾ ಇದ್ದೀರಾ ಅಂತ ಕೇಳ್ತಾರೆ. ನಾನು ಏನು ಅಂತಂದ್ರೆ, ಡೈಲಿ ನನ್ ಡೈಲಿ ಹೆಂಗಿರುತ್ತೆ ಮೀನ್ಸ್ ನನ್ ದುಃಖದಲ್ಲಿದ್ರೆ ದುಃಖ ಅಂತಾನೆ ಹಾಕ್ತೀನಿ, ಖುಷಿಲಿದ್ರೆ ಖುಷಿ ಅಂತಾನೆ ಹಾಕ್ತೀನಿ. ನಾನು ಏನಾದ್ರಲ್ಲಿ ಆರ್ಡ್ರ್ ಮಾಡಕ್ ಹೋಗಲ್ಲ. ನಂದೇ ಹೆಂಗಿರುತ್ತೆ ನಾನು ಅದ್ರ ಪ್ರಕಾರವಾಗೇ ಹಾಕ್ತೀನಿ. ನೋಡಿ, ಆ್ಯಪಲ್ ಒಂದು ಬಿಟ್ಟು ಅಷ್ಟು ತರಕಾರಿಗೆ ಟೂ not five rupees ಏನೋ ಆಯ್ತು. ನನ್ಗೆ ಅದೇ ಅನ್ಕೋತಾ ಇದ್ದೀನಿ, ನಾನು ಆಚೆಗಡೆ ಮಾರ್ಕೆಟಲ್ಲಿ ತಗೊಂಡಿದ್ದಿದ್ರೆ ಜಾಸ್ತಿ ಬರ್ತಿತ್ತಲ್ವಾ ತರಕಾರಿ ಅಂತ. ಆಮೇಲೆ ಪಿಜ್ಜಾ, ಆಮೇಲೆ ಬಟರು, ಚೀಸ್ ಎಲ್ಲ ತಗೊಂಡಿದ್ದೀನಿ ಈ ಸಲ. ಒಂದ್ ಒಂದ್ ಮನೇಲೇ ಮಾಡ್ಕೊಂಡು ತಿನ್ಕೊಳ್ಳೋಣ ಬಿಡು, ಆಚೆ ಹೊರಗಡೆ ಜಾಸ್ತಿ ತಿನ್ನೋದ್ ಬೇಡ ಅಂತ. ಪಿಜ್ಜಾ ಆಚೆ ತಿನ್ನೋದ್ಕಿಂತ ಮನೇಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಿಜ್ಜಾ ಬೇಸ್ ಎಲ್ಲ ತಗೊಂಡಿದ್ದೀನಿ. ಸಾಸಸ್ಸು ಮನೇಲೇ ಇತ್ತು ಕೆಲವೊಂದು, ಪಿಜ್ಜಾ ಬೇಸ್ ಸಾಸಸ್ ಎಲ್ಲ ಇತ್ತು. ಸೊ ಇದು ಮ್ಯಾಗಿ ಚಿಕನ್ ನೂಡಲ್ಸ್ ಅಂತೆ ಫಸ್ಟ್ ಟೈಮ್ ತಗೊಂಡಿದ್ದೀನಿ, ಟ್ರೈ ಮಾಡೋಣ ಅಂತ. ಆಮೇಲೆ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಾದಾಮ್ ಆಯಿಲ್ ತಗೊಂಡೆ ಈ ಸಲ, ಆಲ್ಮಂಡ್ ಆಯಿಲು. ನೆಕ್ಸ್ಟ್ ಇದು ಚಿಕನ್ ರೆಸಿಪಿ ಅಂತ ಹೇಳಿದ್ನಲ್ಲ, ಇದು ಬಿರಿಯಾನಿ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ. ಮತ್ತು ಗ್ರೀನ್ ಗ್ರೀನ್ ಆಗಿರುತ್ತೆ ನೋಡಿ. ಇದು ರುಬ್ಬೋದಕ್ಕೆ ಸ್ವಲ್ಪ ಟೊಮ್ಯಾಟೊ, ಈರುಳ್ಳಿ, ಇದು ಫ್ರೈಗೆ ಒಂದು ಅರ್ಧ ಕೆ ಜಿ ಅಷ್ಟು ಹಾಕಿದ್ದೆ ಬಿರಿಯಾನಿಗೆ. ಈ ಥರನೂ ಬಿರಿಯಾನಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಮತ್ತು ತುಂಬ ಫ್ರೈ ಆಗಬೇಕು ಈರುಳ್ಳಿ, ಅವಾಗೇನೆ ಟೇಸ್ಟು ಚೆನ್ನಾಗಿ ಬರೋದು. ಸ್ವಲ್ಪ ನಾನು ಆಯಿಲ್ ಜಾಸ್ತಿ ಹಾಕೊಂಡಿದ್ದೆ ಈ ಸಲ. ನೋಡಿ, ಪೇಸ್ಟ್ ಈ ಥರ ಫುಲ್ ಗ್ರೀನ್ ಆಗುತ್ತೆ. ಆಮೇಲೆ ನಾನು ಪುಡಿಗಳು ಅಂತಂದರೆ ಮನೇಲೇ ಮಾಡಿರೋ ಗರಂ ಮಸಾಲೆ ಹಾಕೊತೀನಿ ನಾನು. ಆಚೆ ಗರಂ ಮಸಾಲ ಬಿರಿಯಾನಿಗೆ ನಾನು ಯೂಸ್ ಮಾಡಲ್ಲ ಆದಷ್ಟು. ಪಲಾವ್ ಸಾಮಾನೆಲ್ಲ ಸಿಗುತ್ತಲ್ಲ, ಅದನ್ನೇ ಫುಲ್ ಗ್ರೈಂಡ್ ಮಾಡಿಬಿಟ್ಟು ಗರಂ ಮಸಾಲ ಅಂತ ಯೂಸ್ ಮಾಡ್ಕೊತೀನಿ. ಸ್ವಲ್ಪ ಧನಿಯಾ ಪುಡಿ ಹಾಕಿದೆ ಅಷ್ಟೇ. ಆಮೇಲೆ ಉಪ್ಪು ಹಾಕಿದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನು ಹಾಕಿಲ್ಲ ನಾನು ಇದಕ್ಕೆ. ತುಂಬ ಚೆನ್ನಾಗಾಗಿತ್ತು. ನಾನು ಫಸ್ಟಿಗೆ ಹೇಳ್ದಂಗೆ ಉಪ್ಪು ಖಾರ ನೀಟಾಗಿ ಹಾಕ್ಬಿಟ್ರೆ ಅಡುಗೆ ಅಂತೂ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ನಾನು ಸೊಪ್ಪಿದ್ರೆ ಮಾಮೂಲಿ ಈ ಥರ ಪಾಲಕ್ ಸೊಪ್ಪು ಆ ಥರನೇ ಇದ್ರೆ, ಚಿಕನ್ ಏನಾದ್ರು ತಂದರೆ ಈ ರೀತಿ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ಕಬಾಬುಗೆ ಮಾಮೂಲಿ ಕಲಸಿಟ್ಟಿದ್ದೆ, ಸ್ವಲ್ಪ ಮೊಸರು ಬಜ್ಜಿಗೆ ಬಿರಿಯಾನಿಗೆ. ಸೊ ಇದಾಗಿತ್ತು ಇವತ್ತಿನ vlog. Thank you so much. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. Next ಇದೇ ಥರ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. Thank you so much for everyone. ನೋಡಿ, ಬಿರಿಯಾನಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗುತ್ತೆ. ಯಾರ್ಯಾರಿಗೆ ಸೊಪ್ಪು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಸೊಪ್ಪನ್ನ ಕ್ವಿಟ್ ಮಾಡಿಬಿಟ್ಟು ಯೂಸ್ ಮಾಡ್ಬೋದು. Thank you.